ಬಾಬ್ ಕಟ್ ಮಾಡ್ತೀರಾ?
ನೀವೇ ತಾನೇ ಇವಾಗ ಹೇಳಿದ್ರಿ, ನೀವು ಬಂದ್ರೆ ನೋಡ್ಕೊಳ್ಳೋಣ ಅಂತ.
ಮಾಡಿ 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 ಮಾಡಿ. ಇವತ್ತು ಹೇರ್ ಕಟ್ಗೆ ಹೋಗೋಣ ಅಂತ ಅನ್ಕೊಂಡಿದೀನಿ. ಕೂದಲನ್ನ ಕಟ್ ಮಾಡಿಸ್ಬಿಡೋಣ ಅಂತ ಅನ್ಕೊಂಡಿದೀನಿ. ತುಂಬಾ ಲೆಂತ್ ಆಯ್ತು, ಮೇಂಟೈನ್ ಮಾಡೋದು ಕಷ್ಟ ಆಗ್ತಿದೆ. ಹಂಗಾಗಿ ಈ ಸಲ ಹೇರ್ ಕಟ್ ಮಾಡಿಸಿದ್ರೆ ಇಷ್ಟು ಮಾಡಿಸ್ಕೊಳ್ಳೋಣ ಅಂತ ಇದ್ದೀನಿ. ಈ ತರ ಎಷ್ಟು ಅಂದ್ರೆ ಇಷ್ಟು ಬರ್ಬೇಕು. ನನ್ ಕೂದಲನ್ನ ಬಾಚಿ ನೀಟಾಗಿ ಕೂದಲನ್ನ ಹೇರ್ನ ಬಿಟ್ರೆ ಇಷ್ಟು ಬರ್ಬೇಕು. ಹಾಗಾಗಿ ಈಗ ಇಷ್ಟನ್ನ ಕಟ್ ಮಾಡಿಸ್ತೀನಿ. ಇವಾಗ ಇಷ್ಟುದ್ದ ಹೇರ್ನ ಕಟ್ ಮಾಡಿಸ್ಬೇಕು ಅಂತ ಡಿಸೈಡ್ ಮಾಡ್ಬಿಟ್ಟಿದ್ದೀನಿ. ಇವಾಗ ಪಾರ್ಲರ್ಗೆ ಹೋಗ್ಬಿಟ್ಟು ಕಟ್ ಮಾಡಿಸ್ತೀನಿ. ನಮ್ಮ ಅಮ್ಮಂಗೆ ಕೋಪ ಬಂದ್ಬಿಟ್ಟಿದೆ, ಕೂದಲನ್ನ ಕಟ್ ಮಾಡಿಸ್ತಾಳೆ ಅಂತ. ನಮ್ಮಮ್ಮ ಬೆಳಗ್ಗೆಯಿಂದ ಕೋಪ ಮಾಡ್ಕೊಂಡು ನನ್ನ ಹತ್ರ ಸರಿಯಾಗಿ ಮಾತಾಡ್ತಿಲ್ಲ. ನಮಸ್ತೆ, welcome back to my channel. ನಾನು ನಿಮ್ ಸೌಮ್ಯಶ್ರೀ ಮಾತಾಡ್ತಾ ಇರೋದು. ನಮ್ಮಮ್ಮ ಬೇಜಾರ್ ಮಾಡ್ಕೊಬಿಟ್ಟವ್ರೆ, ನನ್ ಜೊತೆ ಮಾತಾಡ್ತಿಲ್ಲ ಬೆಳಗ್ಗೆಯಿಂದ. ಅಮ್ಮ.
ಏನು?
ಮಂಜಮ್ಮ.
ಏನು?
ಇವತ್ತು ಹೇರ್ ಕಟ್ ಹೋಗ್ತಾ ಇದೀನಿ, ದುಡ್ಡು ಕೊಡು.
ಏನಾದರೂ ಮಾಡ್ಕೊ. ಕೂದ್ಲಿಲ್ಲ ಕೂದ್ಲಿಲ್ಲ ಅಂತಂದ್ಬಿಟ್ಟು ನನ್ನ ಕೈಲಿ ಎಣ್ಣೆ ತಿಕ್ಸಿ ಅಷ್ಟೆಲ್ಲ ಚೆನ್ನಾಗಿ ಬೆಳೆದಿರೋ ಕೂದಲು ಹಾಳು ಮಾಡ್ತಾ ಇದೆಯಲ್ಲಮ್ಮ ನೀನು. ಅಂತೀಯಲ್ಲ.
ಇಷ್ಟು ಮಾಡಿಸ್ತೀನಿ.
ಹ್ಮ್.
ತುಂಡಕ್ಕೆ ಇಷ್ಟುದ್ದ ಇಷ್ಟುದ್ದ ಕೂದಲು ಕಟ್ ಮಾಡ್ತೀನಿ.
ನೋಡಿದ್ರೆ ಕಟ್ ಮಾಡಿಸ್ತೀನಿ ಅಂತೀಯಲ್ಲ, ಸರಿನಾ?
ಕಟ್ ಮಾಡಿಸ್ತೀನಿ. ನನ್ ಕೈಲಿ ಮೇಂಟೈನ್ ಮಾಡಕ್ಕಾಗಲ್ಲ, ಬಾಚಕ್ಕಾಗಲ್ಲ, ಹಿಂಸೆ ಅದಕ್ಕೆ.
ಏನಾದ್ರೂ ಮಾಡ್ಕೊಳಪ್ಪ ನನ್.
ಈ ಸೈಡಲ್ಲಿ ಈ ತರ ಪಟ್ಟಿಲಿ ಏನಾದ್ರೂನು ಗಲೀಜ್ ಕೂತಿದ್ರು ಕೂಡ ಹಿಂಗ್ ಅನ್ಕೋಬಹುದು. ಮತ್ತೆ ನೀಟಾಗಿ ಕ್ಲೀನ್ ಆಗುತ್ತೆ. ನಿನ್ನೆ ಅಂತೂ ನಾನು ತುಂಬಾ ಇಷ್ಟಪಟ್ಟೆ, ತುಂಬಾನೇ ಕ್ಲೀನ್ ಆಯ್ತು ಮನೆಯೆಲ್ಲ ನೀಟಾಗಿ. ಇವನು ಅಡ್ಡಾಡ್ಲಿಕ್ಕೆ ಬರ್ತಾನೆ, ಏನ್ ಮಾಡ್ಲಿ. ಚೆನ್ನಾಗಿದೆ, ನೀವು ಕೂಡ ತರ್ಸ್ಕೊಳ್ಳಿ ಈ ತರದ್ದು. ಕಸನು ಗುಡ್ಸ್ಕೋಬಹುದು, ಇದರಿಂದ ಕಸನು ಗುಡ್ಸ್ಕೋಬಹುದು. ಗೋಡೆಯಲ್ಲಿ ಕಟ್ಟಿರುವಂತ ಡಸ್ಟ್ ಅನ್ನೆಲ್ಲ ನಾವು ತೆಗಿಬೋದು ನೀಟಾಗಿ. ಯೂಸ್ಫುಲ್ ಆಗಿದೆ. ಅದಕ್ಕೆ ನಿಮ್ಗೆ ಇದನ್ನ ಹೇಳೋಣ ಅಂತ ಹೇಳಿ ವಿಡಿಯೋ ಮಾಡಿದೆ. ಚೆನ್ನಾಗಿದೆ, ನೀವು ಯೂಸ್ ಮಾಡಿ. ಮಂಜಮ್ಮನ್ ಕೈನ ಊಟ, ಮಂಜಮ್ಮನ್ ಕೈ ಊಟ ತಿಂದು ಬೆಳೀತಾ ಇರೋ ಮಗ ಇದು. ಗುಂಡಮ್ಮ ಇದು, ಪ್ರೀತಿ ಗುಂಡಮ್ಮ ಇದು. ಮುಟ್ಟು ಕೊಡವ, ಮುಟ್ಟು ಕೊಟ್ಟ ಅಂತ ಈಸ್ಕೊ.
ನಾನು ಅದೇ ಅವಾಗ್ಲೇ ಮಾಡಿದೆ ಅಮ್ಮಂಗೆ ಫೋನು.
ಅಯ್ಯೋ, ನಮ್ಮಮ್ಮ ಫುಲ್ ಎಲ್ಲ ಕಟ್ ಮಾಡಿಸ್ಕೊತೀನಿ ಅಂದ್ರೆ ಬೈತಿದ್ದಾರೆ. ಏನ್ ಮಾಡ್ತೀರಾ ಈಗ?
ಏನು, ಕೂದಲು ಕಟ್ ಮಾಡಿಸ್ಕೊಂತೀನಂದ್ರೆ?
ಹಾ, ಫುಲ್ ಬಾಬ್ ಕಟ್ ಮಾಡಿಸ್ಕೊಳ್ಳೋಣ ಅಂತ ಇದ್ದೀನಿ.
ಓ, ನೀವ್ ಮಾಡ್ಸ್ಕೊಂಡ್ಬಿಟ್ಟಂಗೆ, ಅಮ್ಮ ಬಿಟ್ಟಂಗೆ, ನೀವ್ ಮಾಡ್ಸ್ಕೊಂಡಂಗೆ. ಆ.
ಕೊಡ್ತೀನಿ, ನಮ್ಮ ಅಮ್ಮನ ಹತ್ರ ಮಾತಾಡಿ.
ಹಾ, ಕುಡಿ.
ನೋಡಪ್ಪ, ಇದು ಕಟ್ ಮಾಡಿಸ್ಕೊತೀನಿ ಕಟ್ ಮಾಡಿಸ್ಕೊತೀನಿ ಅಂತ ಇದ್ದಾಳೆ ಕಣವ.
ಹೇಳಮ್ಮ. ಈ ಅವರೆಲ್ಲ ಕಟ್ ಮಾಡ್ಸಲ್ಲಮ್ಮ, ನೀವ್ ಹೇಳಿದ್ರು ಮಾಡ್ಸಲ್ಲಮ್ಮ ಅವ್ರು.
ನನಗೆ ಬೇಜಾರಾಯ್ತಿತ್ತು.
ಅವರೆಲ್ಲ ಸೀರೆ ಉಡೋದಕ್ಕೆ ಅವರೆಲ್ಲ ಬಾಯ್ ಕಟ್ ಮಾಡ್ಬಿಡ್ತಾರೆ. ಹೋಗ್ಲಿ, ನೀವೇ ಯೋಚನೆ ಮಾಡಿ.
<laughs> ಹೌದು.
ಆ.
ಹ್ಞೂ ಹ್ಞೂ ನಾನು ನಂಬಿಟ್ಟಿದ್ದೆ ಕಣ, ನಂಬಿಟ್ಟಿದ್ದೆ ನಾನು.
ಅವ್ರು ಹೇಳಿದ್ರು ನೀವು ನಂಬಾರ್ದು, ಸರಿನಮ್ಮ? ಅದೇ ನೀವು ನಂಬಾರ್ದು, ನಾನ್ ನಂಬಲ್ಲ, ನೀವು ನಂಬ್ತಾ ಇದ್ದೀರ ನೋಡಿ ನಿಮ್ ಮಗಳನ್ನ.
ಹ್ಞೂ ಹ್ಞೂ ಹ್ಞೂ.
Thank you ma'am. ಹೆಂಗೋ ಅಲ್ಲಿ ಬಂದ್ಮೇಲೆ ನೋಡ್ಕೊಳ್ಳೋಣ. ಚೆನ್ನಾಗಿ ಆ್ಯಕ್ಟಿಂಗ್ ಮಾಡಿದ್ರಿ, thank you so much.
ಹಂಗೆ ಹಾಗಾದ್ರೆ ನಾನು ಆಕ್ಟಿಂಗ್ ಮಾಡ್ಬಿಟ್ಟೆ ಅಂತ ಡಿಸೈಡ್ ಮಾಡ್ಬಿಟ್ರ ನೀವು?
ಹಾಂ, ಈಗ ನಮ್ಮಮ್ಮ ನಂಬ್ಕೊಳ್ಳೋ ಹಾಗೆ ಹೇಳಿದ್ರಲ್ಲ, ಅದಕ್ಕೆ ಬಂದೆ. 10 ನಿಮಿಷ
ಹಾ ಸರಿ ಬನ್ನಿ.
ಬರ್ತೀನಿ ಇರು ಮಂಜಮ್ಮ.
ನಾನು ನೈಟ್ ಊರಿಗೆ ಹೋಗ್ತಾ ಇದ್ದೀನಾ, ಸೀರೆ ಕೊಟ್ಟಿದ್ರು.
ಹೌದಾ? ಹಾಂ, ಬಂದಿದ್ದೀನಿ ಹೇರ್ ಕಟ್ಗೆ. ನೋಡೋಣ ಯಾವ ಥರ ಮಾಡ್ತಾರೆ ಅಂತ.
ನೋಡ್ತೀನಿ, ಇವಾಗ ನಾನು ಮಾಡ್ಬಿಡ್ತೀನಿ ಬಾಬ್ ಕಟ್, ಆಮೇಲೆ ಅಮ್ಮನ ಹತ್ರ ಮಾತಾಡ್ತೀನಿ.
ಬಾಬ್ ಕಟ್ ಮಾಡ್ತೀರಾ?
ನೀವೇ ತಾನೇ ಇವಾಗ ಹೇಳಿದ್ರಿ ಇಲ್ಲಿ ಬಂದ್ರೆ ನೋಡ್ಕೊಳ್ಳೋಣ ಅಂತ.
ಮಾಡಿ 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 ಮಾಡಿ
ನೀವು ಹೇಳೋದೇ ಚೆನ್ನಾಗಿ ಮಾಡೋದೇ ಹೆಚ್ಚ. ಏನು ಸ್ನೇಹ?
ಮಾಡಿ ಮಾಡಿ.
ಟಚ್ ಅಪ್ ಮಾತ್ರ ಮಾಡ್ಬೇಕಷ್ಟೇ ಅಲ್ವಾ?
ಹೌದಾ? ಇವರು ಸುಮಾರು ವರ್ಷದಿಂದ ನಂಗೆ ಗೊತ್ತು. ನಾವು ಈ ಏರಿಯಾಗೆ ಬಂದದಿಂದ ಇಲ್ಲೇ ಬರೋದು ನಾವು.
ಹ್ಞೂ.
ಇವ್ರ ಹೆಸರು ಬಂದು ಸುಮಿತ್ರಾ ಮ್ಯಾಮ್ ಅಂತ. ನನಗೆ ಇಷ್ಟವಾಗಿರೋ ಹೆಸರು ಇದು. ಈ ಹೆಸರು ಅಂದ್ರೆ ನನಗೆ ಅಲರ್ಜಿ, ಕೋಪ ಬರುತ್ತೆ.
ಎಕ್ಸ್ಪೆಷಲಿ ಹಿಂಗೆ ಹೇಳಿ ಹೇಳಿ ನನಗೆ ಯಾವಾಗಲೂ ಈ ಹೆಸರು ಅಲರ್ಜಿ, ಹೆಸರು ಅಲರ್ಜಿ ಅಂದ್ಬಿಟ್ಟು.
ಈ ಹೆಸರು ಅಂದ್ರೆ ನನಗೆ ಅಲರ್ಜಿ, ಕೋಪ ಬರುತ್ತೆ.
ಹಾಂ ನೋಡು,
ಈ ಹೆಸರು ಅವ್ರ ಕಂಡ್ರೆ ನನ್ಗೆ ಆಗೋದೇ ಇಲ್ಲ.
ಆಗೋದೇ ಇಲ್ಲ. ಅರೆ ಸುಮಿತ್ರ ಆಗುತ್ತೆ,
ಅಂದ್ರೆ ಎಲ್ಲರೂ ಒಂದೇ ಥರ ಇರಲ್ಲ, ಬಟ್ ಈ ಹೆಸರು ಅಂದ್ರೆ ನನಗೆ ಅಲರ್ಜಿ, ಆಗಲ್ಲ.
ಆಗಲ್ಲ. ಯಾರೋ ಒಬ್ರಾಗಲ್ಲ ಅಂದರೆ ಆ ಹೆಸ್ರಾಗಲ್ಲ ಅಂದಿ. ನನ್ನ ಹತ್ರ ಬರೀ ಸುಮಿತ್ರಾನೇ 4-5 ಜನ ಇದ್ದಾರೆ.
ಹೌದಾ?
ಆಗಲ್ಲ ಈ ಹೆಸರು ಅಂದರೆ ಅಲರ್ಜಿ
ಪಾರ್ಲರ್ಗೆ ಬಂದ್ರೆ ಟೀ ಎಲ್ಲ ತರ್ಸ್ಕೊಡ್ತಾರೆ ಇವರು. ಇವ್ರಿಗೂ ಗೊತ್ತು ಟೀ ಜಾಸ್ತಿ ಕುಡಿತಾರೆ ಅಂತ. ಬೇಡ, ಜಾಸ್ತಿ ಇಲ್ಲ, ಕಮ್ಮಿನೇ ಎಲ್ಲ ಒಂದೊಂಚೂರು ಬ್ಲಾಗ್ ಇಟ್ಕೊ.
ಅಷ್ಟೇ.
ಜಾಸ್ತಿ ಏನ್ ಕಟ್ ಮಾಡ್ಸಿಲ್ಲ, ಕಮ್ಮಿನೇ ಮಾಡಿಸ್ದೆ ಇಷ್ಟು. ಇರಿ ಒಂಚೂರು ಕಟ್ ಮಾಡಿಸ್ಲಿಲ್ಲ, ಅಷ್ಟೇ ಕಟ್ ಮಾಡಿಸಿದ್ದು. ನನಗೆ ಕೂದಲು ಜಾಸ್ತಿ ಮಾಡಿಸಿದ್ರೆ ನನ್ಗೂ ಕೂಡ ತಗೊಮ್ಮ ಬೆಲ್ಟ್ ಇಲ್ಲಿ. ಜಾಸ್ತಿ ಕೂದಲು ಕಟ್ ಮಾಡ್ಸಲ್ಲ, ನಂಗೆ ಏರ್ ಅಂದ್ರೆ ತುಂಬಾನೇ ಇಷ್ಟ. ಸ್ವಲ್ಪ ಸಿಕ್ಕಾಬಟ್ಟೆ ಕೌಡ್ ಕೌಡ್ ತರ ಆಗ್ಬಿಟ್ಟಿತ್ತು, ಮತ್ತೆ ಕೋತಿ ಬಾಲ್ದಂಗೆ ಒಂದ್ ಸ್ವಲ್ಪ ಸಣ್ಣ ಆಗ್ಬಿಟ್ಟಿತ್ತು. ಸ್ವಲ್ಪ ಗ್ರೋತ್ ಆಗ್ಲಿ ಅಂತ ಚೆನ್ನಾಗಿ ಕಟ್ ಮಾಡಿಸ್ದೆ, ಅಷ್ಟೊಂದೇನ್ ಮಾಡ್ಸಿಲ್ಲ. ಕೂದ್ಲಂದ್ರೆ ನಂಗೆ ಬಾರಿ ಬಾರಿ ಇಷ್ಟ. ಆದ್ರೂ ಎಲ್ಲ ಒಂದ್ ಕಡೆ ಏನ ಆದ್ರೂ ಅಷ್ಟ್ ಕಟ್ ಮಾಡ್ಸಿದ್ದು ನಂಗೆ ಬೇಜಾರಾಗ್ತಿದೆ. ಇಲ್ಲಿವರೆಗೂ ಇತ್ತು. ಇದಕ್ಕೆ ಆರೈಕೆನೂ ಅಷ್ಟೇ, ಕೂದ್ಲು ಚೆನ್ನಾಗಿ ಬೆಳೆಯೋದಿಕ್ಕೆ ನಾನು ಚೆನ್ನಾಗಿ ಆರೈಕೆನ ಮಾಡ್ತೀನಿ. ಈಗ ನೋಡೋಣ, ಇಷ್ಟಿದೆ, ಆದಷ್ಟು ಬೇಗ ಒಂದ್ ಸ್ವಲ್ಪ ಗ್ರೋತ್ ಆಗ್ಲಿ ಅಂತ ಚೆನ್ನಾಗಿ ಆರೈಕೆನ ಮಾಡ್ತೀನಿ.
ಅಮ್ಮ ಏನ್ ಬೈದಿಲ್ಲ, ಪರವಾಗಿಲ್ಲ ಓಕೆ ಅಂದ್ರು. ಆವಾಗ ನಾನು ಕೂದ್ಲಿಗೆ ನೆಕ್ಸ್ಟ್ ಆರೈಕೆ ಏನ್ ಮಾಡ್ತೀನಿ, ಯಾವ ತರ ಅನ್ನೋದ್ರ ಬಗ್ಗೆ ಕಂಪ್ಲೀಟ್ ಮಾಹಿತಿನ ನೆಕ್ಸ್ಟ್ ಬ್ಲಾಗ್ ಅಲ್ಲಿ ಕೊಡ್ತೀನಿ. ನಮಸ್ತೆ.